ಅಲ್ಲ ಕಣ್ ಪಾರ್ವತಿ, ಹೋಟ್ಲಲ್ಲಿ ಊಟ ತಂದೀನಿ, ಊಟನೂ ತಿಂದಿಲ್ಲ, ಏನು ತಿಂದಿಲ್ಲ ನೀನು. ಅದು ಯಾಕಂಗೆ ಜಗಳ ಮಾಡ್ತಾ ನಿಂತಿದ್ದೀನಿ ನೀನು? ಬರ್ತಡೇಗೆ ನಾವು ಮಾತಾಡಕತ್ತಿದ್ದೆ, ಅಕ್ಕಪಕ್ಕದಲ್ಲಿ ಏನು ಅನ್ಕೊಳಕಿಲ್ಲ, ಗಲಾಟೆ ಮಾಡಿದ್ರೆ. ಸೈಲೆಂಟಾಗಿರು, ಬಾ ಮೊದಲು ಊಟ ಮಾಡುವ ಇಲ್ಲಿ.
ನಿನ್ನ ಊಟ ಯಾವಾಗ ಬೇಕು? ನೀನು ಈಗ ಇರೋ ವಿಚಾರ ಹೇಳು ನೀನು. ಸುಮ್ಮನೆ ಏನೇನೋ ಕೇಳ್ತಾಳೆ ಅಂದ್ಬಿಟ್ಟು ನೀನು ಮಾತು ಬದಲಾಯಿಸಕ್ಕೆ ನೋಡ್ಬೇಡ ನೀನು. ಊಟ ಬೇಕು ಮಾಡ್ತೀನಂತೆ, ಒತ್ತಾರಿಕಾದ್ರೆ ಹಳೆ ತಗೋಯ್ತದಲ್ಲ ವಿಚಾರ, ಮರ್ತ್ಕೊಬಿಡದಂತ. ಆಮೇಲೆ ಎದ್ದೋಯ್ತಿದ್ದೆ 5 ಗಂಟೆ ರಾತ್ರಿಗೆ. ನನಗೆ ಕೆಲಸ ಅದೇನೋ ಡ್ಯೂಟಿಗೆ ಒಪ್ಕೊಬಂದ್ಬಿಟ್ಟಿವ್ನಿ ಅಂತ ನಾನು ಯಾರ ಜೊತೆ ಬಿಡ್ಕೊಳ್ಳೋನೆ? ನೀನುವೇ ಹೇಳೋದು ಇರೋನೊಬ್ಬ, ನೀನು ಹೇಳಿದ್ರೆ ಅತ್ತಗಿ ತಗಿ ತಲೆಯಾಕ ಕುತ್ಕೋ. ನಿಮ್ಮ ಅವ್ವ ನೋಡ್ರೆ ಹಂಗಾಡ್ಲಿ, ನನಗೆ ಅದೆಲ್ಲ ಗೊತ್ತಿಲ್ಲ. ಏನಾರು ನೆಟ್ವಾಗ ನೆರವಾಗ ಏನಾರು ಹಿಂಗೆ ಹೇಳು ನೀನು. ಸುಮ್ಮನೆ ಹಂಗೆ ಆಡ್ಬೇಡ ನೀನು. ಹುಚ್ಚತ್ತಿಸ್ತಿದ್ರೆ ನೀನು. ನಾನು ಈಗಲೇ ನಮ್ಮ ಅಣ್ಣಂಗೆ ಕುಳ್ಳಣ್ಣಗೆ ಫೋನ್ ಮಾಡ್ಬಿಟ್ಟು ನಾನು ಹೊಂಟೋಯ್ತೀನಿ ಅಷ್ಟೇ.
ಅಲ್ಲ ಕಣ್ ಪಾರ್ವತಿ, ಮನೇಲಿ ನಡಿ ಸಣ್ಣ ಪುಟ್ಟ ವಿಚಾರನೆಲ್ಲ ನೀವು ಅಪ್ಪನ ಮನೆ ತಗೋರೆ ಚಂದವಾ? ಹಾಂ, ಅದಕ್ಕೆ ಹಂಗೆ ಆಡ್ತಿದ್ದಿ ನೀನು? ಸಣ್ಣ ಸಣ್ಣ ವಿಚಾರನೆಲ್ಲ ನಾ ಅಪ್ಪನ ಮನೆಗೆ ತಗೋದಾರ ಜನ. ಹಾಂ, ನಾನೆಲ್ಲೋ ನಿನ್ನ ಜಾಣೆ ಅನ್ಕೊಂಡ್ರೆ ನೀನು ಈ ಥರ ಪೆದ್ದ ಪೆದ್ದಿ ಹಂಗೆ ಆಡ್ತೀಯಲ್ಲ, ನಿಂಗೇನು ಗೊತ್ತಾಯ್ಕಿಲ್ವಾ? ಇಂಥ ವಿಚಾರನೆಲ್ಲ ನಾ ಅಪ್ಪನ ಮನೆಗೆ ಹೋಗಿ ಹೇಳೋದು ಅದು ಯಾವ ಚಂದ?
ನಿನಗೇನಾದ್ರು ಸಣ್ಣ ವಿಚಾರ ಆಗಿರ್ಬೋದು ಕನ್ನವಿನ, ಮಗಿಗೆ ಅನ್ನ ಕೊಡ್ದಾನೆ ಇಟ್ಕೊಡ್ದಾನೆ ನನ್ನ ಕೋಣೆಗೆ ಸೇರಿಸ್ತಾನೆ ಆಚೆ ನಿಂತಿರೋದು ನಿನಗೆ ಸಣ್ಣ ವಿಚಾರ ಆಗಿರ್ಬೋದು, ನನಗಲ್ಲ. ಏನು ಅರ್ಥ ಒಂದು ಮಗಿಗೆ ಅನ್ನ ಕೊಡೋಕಿಲ್ಲ ಉಣ್ಣಕ್ಕೆ ತಿನ್ನಕ್ಕೆ ಅಂದರೆ? ತರವ್ ನೋಡ್ರೆ ನೀನು, ಮುಟ್ಟವ್ ನೋಡ್ರೆ ನೀನು, ಬೆಳಗ್ಗೆ ತೊಳಗೆ ಹಾಕೋದು ನೋಡಿದ್ರೆ ನಾನು. ನಮಗೆ ಊಟ ಕೊಡ್ಲಿಲ್ಲ, ಅದು ಕೊಡ್ಲಿಲ್ಲ, ಇದು ಕೊಡ್ಲಿಲ್ಲ ಅಂದರೆ ಏನು ಕತೆ ಹೇಳು ನೀನು. ಸುಮ್ಮನೆ ನೀನು ಹಿಂಗೆ ಆಡಬೇಡ, ಒಂದು ನಿರ್ಧಾರ ಮಾಡು. ಆಯ್ತಿಲ್ವಾ ನಿನ್ನ ಕೈಲಿ? ಹೇಳು, ನಾನು ಹೋಯ್ತೀನಿ ಅಷ್ಟೇ ನಾನು ಹೇಳ್ತಿರೋದು. ಈ ಮನೇಲಿ ನಾನು ಅರ್ಗಳಿಗೇನು ಇರೋಕ್ಕಿಲ್ಲ, ನಂಗೆ ಇಷ್ಟ ಇಲ್ಲ ಈ ಮನೇಲಿ ನಂಗೆ ಇರೋಕ್ಕೆ. ಹೇಳು ನೀನೀಗ ಏನು ಮಾಡಿ ನೀನು? ಏನು ಬೇರೆ ಮನೆ ಮಾಡೋದು ಇಲ್ಲ ನಮ್ಮ ಅಪ್ಪನ ಮನೆಗೆ ಹೋಗೋಣ ಅದೇಳು. ನನಗೆ ಮನೇಲಿ ನಿಮ್ಮವ್ವ ಬೇಡ ಬೇಡ ಅಂದ್ರೂ ಅದೇ ಕೋಣೆಗೆ ಹೋಗ್ಬಿಟ್ಟು ಅಡುಗೆ ಮಾಡ್ಕೊಂಡು ಉಣ್ಕೊಂಡು ನಿಂತ್ಕೊಂಡು ಅಷ್ಟು ಬಂಡಿ ಹಿಡ್ದೋಗಿಲ್ಲ ನಾನು. ಅರ್ಥ ಆಯ್ತಾ? ನಾನು ಯಾವತ್ತೂ ಇಲ್ಲಿ ಗಂಟೆ ನಮ್ಮ ಅಪ್ಪನ ಮನೇಲಾಗಲಿ ನಾನು ಇದು ನನಗೆ ಬೇಕು ಅಂದಿದ್ದು ಬೇಕು ಅಷ್ಟೇ. ಯಾವುದೂ ನಾನು ಹಂಗೆ ಬಲವಂತಿಂದ ಅವ್ರು ಕೊಡೋಕ್ಕಿಲ್ಲ ಅಂದ್ರೂ ನಾನು ಇಲ್ಲಿ ಗಂಟೆ ಯಾವುದಕ್ಕೂ ಹೋಗಿಲ್ಲ. ಈಗಲೂ ಅಷ್ಟೇ, ನಿಮ್ಮವ್ವ ಏನು ದುರಂಕಾರ ಆಡ್ತಾ ಕೂತಾಳೆ, ನನ್ನ ಅಳಿಯನ ಮನೆ ನನ್ನ ಅಳಿಯನ ಮನೆ ಅಂತ ಏನು ಹಂಗಿಸ್ತಾ ಇರೋದ? ಇದೇನೋ ಬಿಕ್ಸ ಬಿಡಕ್ಕೆ ಬಂದಿದ್ದಾನ ನಾನು? ನಿನಗೆ ಇದಾಗ್ತಾಯಿದ್ದಿ ತಂದಾಗ್ತಾಯಿದ್ದಿ, ನಾನು ನಿನ್ನ ಹೆಡ್ತಿಯಾಗಿರೋಕ್ಕೆ ಉಣ್ಕೊಂಡು ತಿನ್ಕೊಂಡು ಇವನು ಏನು ಧರ್ಮಕ್ಕಿಲ್ಲ ನಾನು. ನಿನ್ನ ಮಗನಿಗೂ ನೆಟ್ವಾಗ ನೆರವಾಗ ಉಣ್ಣಕ್ಕೆ ತಿನ್ನಕ್ಕೆ ಕೊಡೋಕ್ಕಿಲ್ಲ. ನಿನಗೆ ಹೇಳಿಗ ನೀನು ಬಾಯಿ ಮಿಸ್ಕೊಂಡು ನಿಂತ್ಕೊಬೇಡ, ನೀನು ತಂದಿರೋದು ನೀನು ತಿನ್ನು ತಾನೇ ತಿನ್ನಕ್ಕೆ ನಿಂಗೆ ಸರಿ ಆಯ್ತದೆ. ಹೇಳು ನಿನ್ನದು ಏನು ಅಂತವ.
ಅಲ್ಲ ಕಣ್ ಪಾರ್ವತಿ, ಯಾಕೆ ನೀನು ತಲೆ ತಿಂತಾ ಇದ್ದಿ? ಇಲ್ಲ ಎದಕ್ಕೆ ಹೋದಿ, ಏನು ಮಾಡಕ್ ಹೋದಿ ಅಂತ ನಡಿ, ಅವ್ರನ್ನ ಕೇಳ್ತೀನಿ ನಾನು. ಊರಿಗೆ ಹೋಗೋದು ಬೇಡ, ಏನು ಬೇಡ, ಇಲ್ಲೇ ಇರು ನೀನು.
ನಿಮ್ಮವ್ವ ಮಾಡ್ಕೊ ಹುಣ್ಣು ಮುಟ್ಟು ಬಂದು ಅಂತಂದರೆ ನಂಗೆ ಆಯ್ಕಿಲ್ಲ ಕನ್ನವಿನ. ನಾ ಏನು ಅವಳು ಮಾಡ್ಕೊ ಹುಣ್ಣು ಅಂದಾಗ ನಿಮ್ಮವ್ವ ನಾನು ಹೋಗಿ ಉಣ್ಣಕ್ಕೆ ನಿಮ್ಮ ಅವ್ವನ ಮನೆ ಕೆಲಸದವಳಲ್ಲ ನಾನು. ಅರ್ಥ ಆಯ್ತಾ? ನನಗೆ ಸ್ವಾಭಿಮಾನ ಇಲ್ವಾ? ನಂಗೆ ಇಷ್ಟ ಬಂದಂಗೆ ಬದುಕಕ್ಕೆ? ನಾನು ನಿಮ್ಮವ್ವ ಬವ್ವ ನೀನು ಇಲ್ಲಿರು, ನೀ ಕಾಲ್ ಕಟ್ತೀನಿ ಕೈ ಬಿಡ್ತೀನಿ ಅಂದ್ರೆ ನಾನು ಇರಕ್ಕಿಲ್ಲ.
ಸರಿ, ನಿನ್ನ ಕಷ್ಟ ಏನು ಹೇಳಿಗ ಈಗ? ಏನು ನಿನ್ ತೊಂದರೆ ಅದನ್ನಾರು ಹೇಳು.
ಹಾಂ, ನಾನು ಇಲ್ಲಿ ಒಂದ್ಗಳಿಗೂ ಇರಕ್ಕಿಲ್ಲ ಅಷ್ಟೇ. ಆ ಕ್ವಾಡೆಲ್ಲ ಅಡುಗೆ ಮಾಡ್ಕೊಂಡು ಉಣ್ಣಕ್ಕಿಲ್ಲ. ದಿನ ಹೋಟ್ಲ ತಿನ್ನಕ್ಕಾಗದ ನಿನಗೆ? ಆಯ್ಕಿಲ್ಲ ತಾನೇ? ಇಲ್ಲ ನಮ್ಮ ಅಪ್ಪನ ಮನೆ ಕಡ್ಕೊ ನೋಡಿ, ಇಲ್ಲ ಬೇರೆ ಮನೆ ಮಾಡು ಅಷ್ಟೇ. ಎರಡರಲ್ಲಿ ಯಾವ್ದಾದ್ರು ಒಂದು ಮಾಡು ಅಷ್ಟೇ ನಾನು ಹೇಳ್ತಿರೋದು.
ಸರಿ, ನೀನೇ ಬೇರೆ ಮಾಡ್ಕೊ ಉಣ್ಣು. ಅದಕ್ಕೇನೀಗ ನಾನು ಸಾಮಾನು ತಂದಾಕ್ತೀನಿ, ಏನೇನು ಬೇಕು ಬರ್ಕೊಡು, ನೀನು ಬೇರೆ ಮಾಡ್ಕೊ ಉಣ್ಣು.
ಒಬ್ಬ ನಿಮ್ಮ ಅವನ ಕೈಲಿ ಚೀಟ್ ಬಂದಿದೆ ಅನ್ಸ್ಕೊಳಕ್ಕೆ. ನನ್ನ ಗ್ಯಾಸು ನನ್ನ ಒಲೆ ನನ್ನ ಪಾತ್ರೆ ನೀನು ಮಾಡಿಸ್ಕೋಬೇಡ, ನೀನು ಮುಟ್ಬೇಡ, ಆಮೇಲೆ ನನ್ನ ತಡೆ ನಾನು ಮಾಡ್ಕೊಂಡ್ಮೇಲೆ ಆಮೇಲೆ ಬಂದು ಮಾಡ್ಕೊ ಅಂತವ. ಏನು ಹಣೆ ಬರ ಬಂದಿದ್ದದ ನನಗೆ?
ಹೇಳು, ಹಣೆ ಬರ ಬಂದಿದ್ದದ ನನಗೆ? ಇಲ್ಲ, ಆಯ್ಕಿಲ್ಲ ಅದೆಲ್ಲವ. ಈಗೇನೆಲ್ಲ ಒಟ್ಟಿಗೆ ಮಾಡ್ಕೊಂಡು ಉಣ್ತಿದಾವ, ಈಗಲೂ ಹಂಗೆ ತಾನೇ ಮಾಡ್ಕೊಂಡು ಉಣ್ತಿರೋದು. ನನಗೆಲ್ಲರಿಗೂ ಬೇಯ್ಸಕ್ಕೆ ಆಯ್ಕಿಲ್ಲ, ಬೇಯ್ಸಕೊಂಡು ಅವ್ರ ಕೆಲವು ನಾನು ಮಾತಾಡ್ಸ್ಕೊಳಕ್ಕೆ ಆಯ್ಕಿಲ್ಲ. ನನಗೆ ಹಣೆ ಬರ ಬಂದಿದ್ದದು. ನಾನೆಲ್ಲ ಒಳ್ಳೆತನವಾಗಿ ಒಳ್ಳೇದು ಮುಖ ನೋಡ್ಕೋಗಿ ನಿನ್ನ ಮುಖ ನೋಡ್ಕೊಂಡು ಏನೋ ಇಲ್ಲಿ ಬೋದ್ರು ಬೋಯ್ಸ್ಕೊಂಡು ಆಡಿದ್ರು ಆಡ್ಸ್ಕೊಂಡು ಇಲ್ಲಿ ಮಾಡ್ಕೊ ಹೋಯ್ತಿದೆ. ಏನು ಮುಂದಕ್ಕೆ ನಾನು ಮಾಡ್ಕೊ ಹೋಯ್ಕಿಲ್ಲ. ನನ್ನ ಮಗಿಗೆ ಇಲ್ದಿರೋದು, ನನ್ನ ಮಗಿಗೆ ಕಷ್ಟ ಸುಖ ಆಗ್ದಿರೋದು ಏನು ಮಾಡೋಕ್ಕೆ? ಹೊಟ್ಟೆ ಹಸ್ದಾಗ ಒಂದು ತುತ್ತು ಅನ್ನ ಹಿಗ್ಗತಿಲ್ಲ ನಿಮ್ಮ ಅವ್ವನ್ ತಾವು. ನಿಮ್ಮ ಅವ್ವ ನಮ್ಗೇನಾರುವೆ ಬಂದ್ಬಿಟ್ರೆ ದೊಡ್ಡರಾಗ ನಿಮ್ಮ ಅವ್ವನ ಕೈ ಸರಿಯಾಗಿ ಮಾಡ್ಸಿಸ್ಕೊಳ್ಳೋದೇ. ನಮ್ಮ ಅವ್ವನ ಕಾಲಂಡಿ ಕಂಡು ಬನ್ನು ಗೋನು, ಸೊಸೆರ್ನ ಹೆಂಗೆ ಮಡಿಕೊಂಡಿದ್ದಾಳು. ನಮ್ಮ ಅಮ್ಮನ ಕಾಲಡಿ ಕಂಡು ಬನ್ನು ಗೋನು ನಿಮ್ಮ ಅವ್ವನ್ನ ಗೊತ್ತಾಯ್ತದೆ. ತನ್ನ ಮಗ್ಳಿಗೆ ಮಾತ್ರ ಒಂದು ನ್ಯಾಯ, ತನ್ನ ಮಗಳು ಮಾತ್ರ ಚೆನ್ನಾಗಿರ್ಬೇಕು, ತನ್ನ ಮಗಳು ಮನೇಲಿ ಮನೆ ಕೆಲಸದವರೆಲ್ಲ ಇರಬೇಕು ಅನ್ನಕ್ಕೋದ್ರೆ ಅಂತಾರೆ, ನನ್ನ ಮಗ್ಳಿಗೆ ಸುದ್ದಿ ಬರಬೇಡ, ಆಡಕ್ಕೆ ಬರಬೇಡ ಅಂತವ. ನನಗೇನು ಮಾಡೋಕ್ಕೆ ನಿನ್ನ ತಂಗಿ ಸುದ್ದಿ ನನಗೇನು ಮಾಡೋಕ್ಕೆ ಹೇಳು. ನಾನು ಕಾಡೇಲಿ ಅಡುಗೆ ಮಾಡೋಕ್ಕಿಲ್ಲ, ಅಲ್ಲಿ ಮುಟ್ಟಕ್ಕಿಲ್ಲ. ಬೇಕಾದ್ರೆ ಹೇಳು ನೀನು, ಇದೇ ಮನೇಲಿ ಇರಬೇಕು ಅಂದರೆ ತಂದು ಹಾಕು, ಇವು ತಂದು ಮಡ್ಗು, ಇನ್ನೊಂದು ಗ್ಯಾಸ್ ತಂದು ಮಡ್ಗು, ನಮ್ಮ ಮನೆ ಸಾಮಾನೆಲ್ಲ ತಂದು ಮಡ್ಗು. ನಿಮ್ಮ ಅವ್ವನ ಸಾಮಾನು ನನಗೆ ಬೇಡಕತ್ತೆ. ಈ ಮನೆಯುವೇ ನಿಮ್ಮ ಅವ್ವಂದಾಗಿದ್ರೆ ನಾನು ಯಾವತ್ತ ಹೊಂಟೋಗ್ಬಿಡಿವ್ನಿ. ನಿಮ್ಮ ಅವ್ವ ಕಷ್ಟಪಟ್ಟು ಕಟ್ಟಿಗೆ ಇದು ಮಾಡಾಗಿದ್ರೆ ಇದು ಸೂರ್ಯನ ಮಾಡಿರೋದು. ಅದಕ್ಕೆ ನಾನು ಇಲ್ಲಿ ಸುಮ್ಮನಿರೋದು. ಸೂರ್ಯನ ಹೇಳೋದು ಅತ್ತಾಗಿತ್ತಾಗ ಎಲ್ಲಿಗೂ ಹೋಗ್ಬೇಡಿ ಅಂತ ಅದಕ್ಕೆ ಇಲ್ಲಿ ಗಂಟೆ ಇರೋದು. ನಿನ್ನ ಕೊನೆ ಪಕ್ಷ ನಾವು ಇಲ್ಲೇ ಉಳ್ಕೊಳ್ಳೋದ ಅಂತಂದರೆ ಸಾಮಾನು ತಂದಾಕು. ಏನೇ ಸಾಮಾನು ಬೇಕು ಅಡುಗೆಗೆ, ಪಾತ್ರೆಗಳು ಪಗಡೆಗಳು ಏನೇನು ಬೇಕು ಸಾಮಾನು ಎಲ್ಲ ತಂದಾಕು. ತಂದಾಕ್ತೀನಿ ಅನ್ನೋದು ದಮ್ಮಿದ್ರೆ ಇಲ್ಲಿ ಇರ್ಸ್ಕೊ. ನಾನು ಇಲ್ಲೇ ಒಂದು ಟೇಬಲ್ ಮಾಡಿಕೊಂಡು ನನ್ನ ಮಗಿಗೆ ನಾನು ಬೇಯಿಸ್ಕೊಂಡು ತಿನ್ಕೊಂಡಿರ್ತೀವಂತೆ. ನಿಮ್ಮ ಊರಿಗೆಲ್ಲ ಮಾಡಾಣೆ ಬರ ನನಗೆ ಬಂದಿಲ್ಲ.
ಸರಿ ಬಿಡು, ವಾತರಿಕೇನೋ ಮಾತಾಡೋಕಾಯ್ತದೆ. ಈಗ ಯಾತಕ್ಕೆ ಹಂಗೆ ಆಗ್ತೈತಿ? ವಾತರಿಕೆ ಏನೋ ಒಂದು ಮಾತಾಡದ ಬಿಡು.
ನವೀನ, ನೀನು ಹುಚ್ಚಿಡ್ಸ್ಬೇಡ ನೀನು ನನಗೆ. ಒತ್ತರಿಕೆ ಏನು ಮಾತಾಡಿಯೇ? ಒತ್ತರಿಗೆ ನೀ ಕೆಲ್ಸಕ್ಕೆ ಹೋಯ್ಕಿಲ್ವಾ? ನೀ ಕೆಲ್ಸಕ್ಕೆ ಹೋದ್ರೆ ಹೋಗು, ಹೋಗ್ದರು ನಾಳೆ ರಜೆ ಹಾಕು ನೀನು. ರಜೆ ಹಾಕ್ಬಿಟ್ಟು ಮನೆ ಸಾಮಾನೆಲ್ಲ ತಗೊಬ. ಮನೆ ಸಾಮಾನೆಲ್ಲ ತಂದುಬಿಟ್ಟು ನನಗೊಂದು ಟೇಬಲ್ ತಂದು ಕೊಡು. ಟೇಬಲ್ ತಂದು ಕೊಟ್ಬಿಟ್ಟು ಒಂದು ಗ್ಯಾಸು, ಒಲೆ, ಆಮೇಲೆ ಒಂದೆರಡು ಪಾತ್ರೆ, ಸೌಟು, ಲೋಟ ಗಿಟ ಸುಮಾರಾಗಿ ನಮ್ಮಿಬ್ರಿಗೆ ಎಷ್ಟು ಬೇಕೋ ಅಷ್ಟು ತಗೊಬಂದು ಕೊಡು ಸಾಕು. ಅವ್ರಿಗೆಲ್ಲ ಏನೋ ಮಾಡಿ ನಾವು ಬರೋದು ಸಾಕು.
ಅದೇ ಬರುತ್ತೆ ಹಂಗೆ ಆಡ್ತೈತಿ? ಹೋಗ್ಲಿ, ನಾವಿಬ್ರು ಮಾಡ್ಕೊಂಡ್ರೆ ಚಿಕ್ಕವ್ವರು ಅಪ್ಪ.
ಸಾಕೋಕತ್ ಬಾಯಿ ಮುಚ್ಚು. ಅವರು ಇವರು ಎಲ್ಲರೂ ಅನ್ಕೊಂಡು ಮಾಡಿ ಮಾಡಿ ಸಾಕಾಯ್ತು. ನಮ್ಮ ತಾವಿದ್ರೆ ನಾಲ್ಕು ಜನ ಅರ್ಥ ಮಾಡ್ಕೊನವಿನ ನೀನು. ದುಡ್ಡು ಕಾಸು ಉಳ್ಸೋದ್ ಕಲಿ ನೀನು. ನಿಮ್ಮ ಅವ್ವನ್ನ ಒಸಿ, ನಿಮ್ಮ ಚಿಕ್ಕವ್ವನ್ನ ಒಸಿ ಹೇಳ್ಸೋದ್ನ ಬಾಕ್ಲೆಲ್ಲ ಹೋಗ್ಬಾರ್ದೆ. ಉಂಡ್ಬಿಟ್ಟು ಹೋಗಿ ಮನಿಕೊಂಡವ್ರು ಇನ್ನು ಎಷ್ಟೇ ನಮ್ದು ಜೀವ ಹೋಯ್ತಾದೆ ಅಂದ್ರೂ ಎದ್ದು ಬರಕಿಲ್ಲ. ಉಣ್ಣೋದು ಹಂಗೆ ಮನಿಕೊಳ್ಳೋದು, ಇಲ್ಲ ರೂಮಲ್ಲಿ ಏನು ಮಾಡೋದು? ಅಷ್ಟು ಕರ್ದೀವ್ನಿ, ಫೋನು ಮಾಡೀವ್ನಿ, ಫೋನು ತೆಗ್ದಿಲ್ಲ. ಸಂಜೆ ಹೊತ್ತು ಬಂದ್ಬಿಟ್ಟು ಮಾವ ಬಂದ್ರಲಾಗ ನೋಡ್ಲಿಲ್ಲ ಕಣ್ ಪರತಿ, ಮನಗ್ಬಿಟ್ಟಿದೆ, ಕೇಳಿಸ್ಲಿಲ್ಲ ಪರತಿ ಅಂತ ನಾಟಕ ಆಡ್ತಾರೆ. ನನ್ಗೆ ಯಾಕೆ ಬೇಕು ನಿಮ್ಮ ಅವ್ವನೇ ಹಾಕಿಲ್ಲ ಅಂತಂದ್ರೆ ನಿಮ್ಮ ಚಿಕ್ಕವ್ವ ಮಾಡಬೇಕು ಮುಟ್ಬೇಕು ಅನ್ನೋದು ಅದು ಮೂರ್ಖತನ ನಂದು ಅಷ್ಟೇ. ಅವ್ರಿಗೆ ನಡೆ ಬರ ಬಂದಿಲ್ಲ, ನಿಮ್ಮ ಅವ್ವನೇ ಮಾಡೋಕ್ಕಿಲ್ಲ, ಇನ್ನು ಅವ್ರೇನು ಯಾಕೆ ಮಾಡೋರು? ಅವ್ರು ಮಾಡೋಕ್ಕೂ ಇಲ್ಲ ಮುಟ್ಟಕ್ಕೂ ಇಲ್ಲ ಕತೆ. ನನಗೆ ಬೇಕಾಗಿಲ್ಲ. ಇಲ್ಲಾಂದರೆ ನನಗೆ ಕೆಲವೊಂದು ಸಾಮಾನು ತಂದಾಕು. ಮನೆ ಸಾಮಾನು ಏನೇನು ಬೇಕು ಅಡುಗೆಗೆ ಆದಷ್ಟು ನಾ ಏನು ಎಲ್ಲನೂ ತಗೋಬಾ ಅಂತೇನು ಕೇಳ್ತಾ ಇಲ್ಲ ನೀನು. ಏನು ಮನೆಗೆ ಬೇಕಾಗಿರೋ ಸಾಮಾನೆಲ್ಲ ತಗೋಬಪ್ಪ ಅಂತ. ನಮ್ಮ ಮೂರು ಜನಕ್ಕೆ ಸುಮಾರಾಗಿ ತಕ್ಕ ಮಟ್ಟಿಗೆ ತಗೋಬಾ, ನಾವು ಮಾಡ್ಕೊಂಡು ಉಣ್ಣಾಕಾಯ್ತದೆ. ನಮ್ಗೆ ಎಷ್ಟು ಬೇಕೋ ಬೇಕಾದ್ರೆ ಎರಡು ಬೋಸಿ ತಗೋಬಾ ಸಾಕು, ಅವದ್ರಲ್ಲೇ ಬೆಳಿಕೊಂಡು ಬೆಳಿಕೊಂಡು ನಾನು ಮಾಡ್ಕೊತೀನಂತೆ. ಅದಕ್ಕೂ ರೆಡಿಯಾಗಿವ್ನಿ ನಾನು. ಹಂಗನ್ಬಿಟ್ಟು ನಿಮ್ಮ ಅವ್ವನ್ ತಾವು ನಾನು ಬಿಕ್ಸ ಬಿಡ್ಕೊಂಡು ನಿಂತ್ಕೊಳಕ್ಕೆ ಆಯ್ಕಿಲ್ಲ. ಏನು ನಿಮ್ಮವ್ವ ದುರಂಕಾರ ತೋರಿಸ್ತಾಳೆ ನಿಮ್ಮವ್ವ, ಅವಳ ಜೊತೆ ನಾನು ಬಾಳಕಾಯ್ಕಿಲ್ಲ, ಬದುಕಾಯ್ಕಿಲ್ಲ ನನಗೆ.
ನಿಮ್ಮ ಅವ್ವನ ಬಗ್ಗೆ ನಿನಗೆ ಗೊತ್ತು ಹೆಂಗೆ ಏನು ಅಂತವ. ಸುಮ್ಮನೆ ಯಾವತ್ತಿದ್ರು ನಾಯಿ ಬೋಲ ಡೊಂಕೆಯ. ನನ್ನ ಸರಿ ಮಾಡೋಕೆ ಹೋದ್ರೆ ನಮ್ಮ ಮೂರ್ಖತನ ಅಷ್ಟೇ. ಅವರು ಸರಿ ಆಯ್ಕಿಲ್ಲ, ಊಟ ಬುದ್ಧಿ ಸುಟ್ರು ಓದದ ಅನ್ನಂಗೆ ಆಗ್ಲಿಂದ ಕಲ್ತಿರೋ ಬುದ್ಧಿ ಅವರು ಬಿಡಾಕಿಲ್ಲ. ಸುಮ್ಮನೆ ನೀನು ಅವ್ರನ್ನ ಬದಲಾಯ್ತಾರೆ ಬದಲಾಯ್ತಾರೆ ಅಂದ್ಬಿಟ್ಟು ನನ್ನ ಜೀವನನೆಲ್ಲ ಹಾಳು ಮಾಡಬೇಡ, ನನ್ನ ಮಗಿನ ಜೀವನ ಹಾಳು ಮಾಡಬೇಡ. ಸುಮ್ಮನೆ ಏನು ಮಾಡಿ ಹೇಳು.
ಸರಿ ಕತ್ ಬಿಡು, ಊರ್ಗಿರ್ಗೇನು ಹೋಗೋದೇನು ಬೇಡ ನೀನು. ಬೇರೆ ಮನೆ ಈಗ ಸದ್ಯಕ್ಕೇನು ಮಾಡೋದು ಬೇಡ, ಎಷ್ಟು ಪ್ರಾಬ್ಲಮ್ ಇದಾವು. ಈಗ ಅಡ್ವಾನ್ಸ್ ಎಲ್ಲ ದುಡ್ಡು ಕೊಡಬೇಕು, ಸುಮ್ಮನೆ ಕೊಟ್ಟರೆ ಅಡ್ವಾನ್ಸ್ ಆದರೂ ಒಂದು 30-40 ಸಾವಿರ ಬೇಡವಾ? ನಮ್ಮ ಬಾಡಿಗೆ ಒಂದು 5,000ನಾರು ಇರ್ತದೆ, 5-6 ಸಾವಿರ. ಅದೆಲ್ಲ ಹೆಂಗೆ ಜೀವನ ಮಾಡೋಕ್ಕಾಗತ್ತು? ಭಾರಿ ಹಿಂಸೆ ಆಗೋಯ್ತದೆ. ನಾನು ತಗೊಳ್ಳೋ 15-16 ಸಾವಿರಕ್ಕೆ ಬೆಳಗತ್ತೆ ಸಾಮಾನು ತಂದು ಕೊಡ್ತೀನಿ. ಇಲ್ಲೇ ಹುಷಾರಾಗಿ ಅಡುಗೆ ಮಾಡ್ಕೊ. ಏನೋ ಗ್ಯಾಸ್ ಕೇಳಿದೆ ಅಲ್ವಾ, ಗ್ಯಾಸು ಗೀಸು ಏನು ಬೇಕು ಅಷ್ಟು ತಂದು ಕೊಟ್ಟಾನಂತೆ. ಈಗ ಅಡ್ಜಸ್ಟ್ ಮಾಡ್ಕೊ. ಆಮೇಲೆ ಅಲ್ಲ, ಅಪ್ಪನ ಮನೆ ಅಂತಿದ್ದು ಎಷ್ಟು ದಿವಸ ಇರೋಕ್ಕಾಗದು ಅಪ್ಪನ ಮನೇಲಿ ಹೇಳು ನೀನೇ.
ನಮ್ಮ ಅಪ್ಪನ ಮನೆಯವರು ನಿಮ್ಮ ಅಪ್ಪನಂಗೆ ಆಡಕ್ಕಿಲ್ಲ. ಅವ್ರ ಕೈಲಿಲ್ಲ ಅಂದ್ರೂ ಅಂಬ್ಲಿನಾರುವೆ ಬುಟ್ಟಿ ಪ್ರೀತಿಯಿಂದ ನೋಡ್ಕತಾರೆ, ನಿಮ್ಮಂಗಲ್ಲ. ನಾನೇನು ಇವ್ರನ್ನ ಚಿನ್ನನೇ ಬೇಕು ಒಡವೆನೇ ಬೇಕು ಅಂತ ಕೇಳ್ತಾ ಇಲ್ಲ. ಕಷ್ಟ ಸುಖ ಕಾಯ್ಕಿಲ್ಲ ಅಂದ್ರೆ ಇವ್ರು ಎಂಥವ್ರು ಅಂತ ನಾನು ಕೇಳ್ತಿರೋದು. ಬೇಕು ಅಂದ್ರೆ ನಾನು ಇರಗಂಟುವೆ ಇಸ್ಕತಾರೆ, ನಿನ್ನೂ ಇಸ್ಕತಾರೆ ಗೊತ್ತಾ? ಏನೋ ನಮ್ಮಪ್ಪ ನಮ್ಮವ್ವ ಶ್ರೀಮಂತ ಕುಬೇರ ಅಂತ ಹೇಳ್ತಾ ಇಲ್ಲ. ಅವ್ರು ಎಷ್ಟು ದುಡಿತಾರೆ ಅವ್ರು ತಿನ್ನ ಊಟದಲ್ಲಿ ನಮಗೂ ಒಂದು ತುತ್ತ ಹಾಕೊಂಡು ಪ್ರೀತಿಯಿಂದ ನೋಡ್ಕೋತಾರೆ ಕನ್ನವಿನ. ನಿಮ್ಮ ಅವನಂಗಲ್ಲ, ನಿಮ್ಮ ಅವನಂಗೆ ದಾಟ್ ಕಟ್ಟ ಆಡಕ್ಕಿಲ್ಲ, ದಾಟ್ ಕಟ್ವ. ಅವರು ಮಗಳಾಗ್ಲಿ ಸೊಸೆ ಆಗಲಿ ಯಾರನ್ನೂ ಬೇರೆ ಬೇರೆಯವ್ರಂಗೆ ಕಾಣಕ್ಕಿಲ್ಲ, ಎಲ್ಲರನ್ನೂ ಒಂದೇ ಚೆನ್ನಾಗಿ ಕಾಣ್ತಾರೆ. ಸುಮ್ಮನೆ ಯಾಕೆ ಬೇಕು, ಸುಮ್ಮನೆ ವೇಸ್ಟ್ ಮಾತೆಲ್ಲವ. ಹಂಗೆ ನಾಳೆ ತಂದಿಯಾ? ನಾಳೆಗೆ ವಾತಾವರಣ ಎದ್ಬಿಟ್ಟು ನೀ ಕೆಲ್ಸಕ್ಕೆ ಹೋಗೋದು ಬೇಡ, ಏನು ಬೇಡ, ಗ್ಯಾಸು ಗೀಸ್ ಎಲ್ಲನೂ ಏನೇನು ತರಬೇಕು ತಗೋಬಾ.
ಸರಿ ಕಣ್ ತಕೊಬಂದು ಕೊಟ್ಟನಂತೆ ಅದಕ್ಕೇನು. ಅರೇ ನಿನ್ನ ಮುಖ ಎಲ್ಲ ಇರ್ತಾನೆ ಇಲ್ಲೇ ಅಡುಗೆ ಮಾಡ್ಕೊಂಡಾಕ, ಇಲ್ಲ ಮಧ್ಯದಲ್ಲೋ?
ಎಲ್ಲಿಗೂ ಬೇಡ, ನಾನು ಎಲ್ಲೂ ಮಾಡ್ಗಿಡ್ಕೊ ಉಣ್ಣಕ್ಕೂ ಇಲ್ಲ ಮುಟ್ಟಕ್ಕೂ ಇಲ್ಲ. ಇಲ್ಲೇ ಇಲ್ಲೇ ಒಂದು ಟೇಬಲ್ ಮಡಿಕೊಂಡು ಇಲ್ಲೇ ಗ್ಯಾಸ್ ಮಡಿಕತ್ತೀನಿ. ಯಾಕೆ ಇಲ್ದವರು ಜೀವನ ಮಾಡೋಕ್ಕಿಲ್ವಾ ಸಣ್ಣ ಸಣ್ಣ ಮನೇಲೆಯ? ಈ ಮಂಚನ ಇನ್ನೊಂದು ಅರ್ಥ ಗೊತ್ತಿಸಿದ್ರೆ ಇನ್ನೂ ಜಾಗ ಹುಳ್ಕತ್ತದೆ, ಇಲ್ಲಿ ಗ್ಯಾಸ್ಗೆ ಸಲ ಮಡಿಕೋಬೋದು.
ಸರಿ ಕಣ್ ತಕೋ, ನಾಳೆಗೆ ಏನಾದ್ರು ಒಂದು ಏರ್ಪಾಡು ಮಾಡೋಕ್ಕಾಯ್ತದೆ.
ಆಮೇಲೆ ಬೆಳಗ್ಗೆಗೆ ಇನ್ನೊಂದು ಅವತಾರ ತೆಗಿಬೇಡ, ಆಮೇಲೆ ನಾ ಸುಮ್ಮನೆ ಆಯ್ಕಿಲ್ಲ.
ಸರಿ ಕತ್ ಬಿಡು, ಇನ್ನೊಂದು ಯಾವ ಥರ ಏನಕ್ಕೆ ತೆಗಿಯನೆ ಹೆಂಗಿರುವೆ ಬೇರೆ ಹೋಗ್ಬೇಕು ಅಂತ ತಾನೇ ನೀನು ಅಂತಿರೋದು. ಇಲ್ಲೇ ಇರುವಂತೆ ಅದಕ್ಕೇನು ಏನು ಹಳೆ ಮನೆ ಅದಲ್ಲ, ಅದು ಸುಮಾರಾಗಿ ರೆಡಿ ಮಾಡಿಸ್ಕೊಂಡು ಆಮೇಲೆ ಹೋಗೋಕ್ಕಾಯ್ತದೆ. ಅಡ್ವಾನ್ಸ್ ದುಡ್ಡು ಅದೇ ಒಂದು 50,000ದಷ್ಟಿದ್ರೆ ಹೋಗಿ ಹಳೆ ಮನೆ ರೆಡಿ ಮಾಡಿಸ್ಕೊಂಡಿರ್ಬೋದು ತಾನೇ. ಸುಮ್ಮನಿರು, ಈಗ ಒಂದಷ್ಟು ದಿವಸ ಅಡ್ಜಸ್ಟ್ ಮಾಡ್ಕೋ, ಆಮೇಲೆ ಇದು ಮಾಡೋಕ್ಕಾಯ್ತದೆ.
ಇದೊಂದು ಮಾತ್ರ ಚೆನ್ನಾಗಿ ಕಲ್ತಿದ್ದಿ, ಅಡ್ಜಸ್ಟ್ ಮಾಡ್ಕೊ ಅಡ್ಜಸ್ಟ್ ಮಾಡ್ಕೊ ಅಂತ. ಇದನ್ನೇ ನಿಮ್ಮ ಅವ್ವನ ಗೊಸಿ ಹೋಗಿ ಹೇಳು, ನಿಮ್ಮ ಅವ್ವ ಒಸಿ ಅಡ್ಜಸ್ಟ್ ಮಾಡ್ಕೊಳ್ಳಿ. ನಾನು ಒಬ್ಳು ಅಡ್ಜಸ್ಟ್ ಮಾಡ್ಕೊಂಡ್ರೆ ಸಾಕಾಕಿಲ್ಲ ಈ ಮನೇಲಿ, ನಿಮ್ಮ ಅವ್ವನ ಒಸಿ ಅಡ್ಜಸ್ಟ್ ಮಾಡ್ಕೋಬೇಕು.
ಅಲ್ಲ, ಅವ್ವ ಬುದ್ಧಿ ಕಲಿಯೋಕಿಲ್ಲ ಅಂತ ಗೊತ್ತು ತಾನೇ, ನೀನು ಯಾಕಂಗೆ ಸಂಜೆ ಗಂಟೆ ಏಳು ಏಳು ಅಂದಿ?
ಇನ್ನು ನಾನು ಒಬ್ಳು ಬಿಟ್ಟು ಸಿಕ್ಕಿನಲ್ಲ, ನನಗೆ ಬಂದು ಉಕ್ಕೋ ನೀನು ದಿನವ. ಸರಿ ಬಂದು ತಿಂದ್ಬಿಟ್ಟು ಬಿತ್ಕೊ ಬಾಯ್ಲಿ. ಇಷ್ಟು ಇಷ್ಟೊತ್ತು ಗಂಟೆ ಕೆಲಸ ಮಾಡ್ಕೊ ಬಂದಿದ್ದಿ.
ಅಲ್ಲ ಎಲ್ಲಿಗೆ ಹೋಯ್ತದಿ? ಸರಿ ಕೈ ತೊಳ್ಕೊಬಾ, ಊಟ ಮಾಡುವಂತೆ.
ನನಗೆ ಬೇಡ, ನೀನೇ ತಿನ್ನು.
ಅಯ್ಯ ಭಾರಿಯ ತಾಳ್ಮೆ, ಮುಗಿನ ವಿಚಾರ ಬಂದ್ಬಿಟ್ರೆ ಭಾರಿ ಕೋಪ ಮಾಡ್ಕೊಬಿಡ್ತಾಳೆ. ಎಲ್ಲಿಲ್ದಿರೋ ಕೋಪನೆಲ್ಲ ಬಂದ್ಬಿಡ್ತದೆ ಕಣಪ್ಪ ಮುಗ ಅಂತಂದರೆ. ಥೂ, ನಮ್ಮ ಅವ್ವನ್ಗಾರು ಬುದ್ಧಿ ಬೇಡವಾ? ಸಣ್ಣ ಪುಟ್ಟ ವಿಚಾರಕ್ಕೆಲ್ಲ ಒಂಥರ ಆಡ್ತಾಳಲ್ಲ. ಆಯ್ತು, ನಮ್ಮ ಅವ್ವನಿಗೂ ಹೇಳೋಕಾಯ್ತಿಲ್ಲ ಕಣ್.
ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲೆಲೆಕ್ಟಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಲೈಕ್ ಕೊಟ್ಬಿಡಿ. ಬರತ್ತ ಮತ್ತೆ.